ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಏ ಬೇಸಿಗೆ ಹೇಗೆ ಇದೆ ಅಂದರೆ ಸಿಕ್ಕಾಪಟ್ಟೆ ಬಿಸಿಲು ಕಣ್ರಿ. ಮನೇಲಿರೋಕ್ಕಾಗಲ್ಲ, ಆಚೆ ಬರೋಕ್ಕಾಗಲ್ಲ. ಫ್ಯಾನ್ ಹಾಕೊಂಡ್ರೆ ಬಿಸಿ ಗಾಳಿ ಎದ್ವಾ ತದ್ವಾ ಸೆಕೆ ಹೊಡಿತಾ ಇರುತ್ತೆ. ಶರ್ಟ್ ಹಾಕ್ಕೊಂಡು ಹತ್ತು ನಿಮಿಷಕ್ಕೆ ಬೆವರು ಕಿತ್ಕೊಂಡು ಬರ್ತಾ ಇರುತ್ತೆ. ನಿಮ್ಮೂರಲ್ಲಿ ಎಷ್ಟು ಡಿಗ್ರಿ ಬಿಸಿಲಿದೆ ಅಂತ ಮೆಸೇಜ್ ಮಾಡಿ. ಇಲ್ಲಂತೂ ಮೂವತ್ತೆಂಟು, ಮೂವತ್ತಾರರಿಂದ ಮೂವತ್ತೆಂಟರವರೆಗೂ ಇದೆ. ಇವತ್ತು ನಾನು ಹೋಗ್ತಾ ಇರೋ ಸ್ಥಳ ಯಾವುದಪ್ಪ ಅಂದರೆ ಮೂಲ ಲಕ್ಷ್ಮೀ ನರಸಿಂಹ ಅಂತ ಶ್ರೀರಂಗಪಟ್ಟಣದಲ್ಲಿ ಪಶ್ಚಿಮವಾಹಿನಿ ಪಕ್ಕನೇ ಇದೆ. ರಾಹು ಕೇತು ದೋಷ ಇದ್ದವರು ಈ ದೇವಸ್ಥಾನಕ್ಕೆ ಬಂದರೆ ಅದೆಲ್ಲ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಅಹೋಬಿಲ ನರಸಿಂಹಕ್ಕೆ ಹೋಗೋಕ್ಕಾಗದೇ ಇರೋರು ಈ ದೇವಸ್ಥಾನಕ್ಕೆ ಬಂದರೆ ಅಲ್ಲಿ ಹೋದಷ್ಟೇ ಫಲ ಸಿಗುತ್ತೆ ಅಂತ ಇಲ್ಲಿನ ಪುರೋಹಿತರು ಹೇಳ್ತಾರೆ. ಹಾಗೆ ಕೂಡ ಗೌತಮ ಋಷಿಗಳು ಈ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದು ಅಂತ ಹೇಳ್ತಾರೆ.
ಮೂಲ ಲಕ್ಷ್ಮೀ ನರಸಿಂಹ ಇಲ್ಲಿಂದ ದರ್ಶನ ದಾರಿ
ಏಳ್ನೂರ ಕ್ರಿಸ್ತಶಕ ಏಳ್ನೂರು ವರ್ಷದ ಹಿಂದೆ ಈ ದೇವಸ್ಥಾನವನ್ನು ಕಟ್ಟಿರ್ತಕ್ಕಂಥದ್ದು.
ಹಾಗೆ ಒಳಗಡೆ ಹೋದ್ರೆ
ವಿಗ್ರಹ ತುಂಬ ಚೆನ್ನಾಗಿದೆ. ನಾನು ಹೋದಾಗ ಬಾಗಿಲು ಹಾಕಿದರು, ಹಾಗೆ ಹೊರಗಡೆಯಿಂದ ನಮಸ್ಕಾರ ಮಾಡಿಕೊಂಡು ಒಂದು ಪ್ರದಕ್ಷಿಣೆ ಮಾಡ್ಕೊಂಡು ಬಂದೆ.
ಮೇನ್ ಟೆಂಪಲ್ ಇದು.
ನೀವು ಈ ಕಡೆ ಏನಾದರೂ ಬಂದರೆ ಈ ದೇವಸ್ಥಾನವನ್ನು ಮರೀದೆ ನೋಡಿ. ರಾಹು ಕೇತು ದೋಷ ಇದ್ದವರು ಈ ಒಂದು ದೇವಸ್ಥಾನದಲ್ಲಿ ದೇವರ ದರ್ಶನ ಮಾಡಿ ಆ ತೀರ್ಥ ಪ್ರಸಾದವನ್ನು ಪ್ರಾಶನ ಮಾಡೋದ್ರಿಂದ ಇರ್ತಕ್ಕಂಥ ದೋಷವೆಲ್ಲ ನಿವಾರಣೆ ಆಗುತ್ತೆ. ಇದೇ ರೀತಿ ಇನ್ನು ಹೆಚ್ಚಿನ ಟೆಂಪಲ್ಗಳು ಶ್ರೀರಂಗಪಟ್ಟಣದಲ್ಲೂ ಇದೆ. ಅದೆಲ್ಲ ಗೌತಮ ಋಷಿಗಳು ತಪಸ್ಸಿನಲ್ಲಿ ತಪಸ್ಸು ಮಾಡುವಾಗ ಕಟ್ಟಿರ್ತಕ್ಕಂಥ ಹಳೆಯ ದೇವಸ್ಥಾನಗಳು. ವಿಗ್ರಹ ಮಾತ್ರ ತುಂಬ ಚೆನ್ನಾಗಿದೆ. ಅಲಂಕಾರ ಮಾಡ್ತಾರೆ ಪುರೋಹಿತರು, ಅದರಲ್ಲೂ ಅದ್ಭುತವಾಗಿರುತ್ತೆ. ಹುಣ್ಣಿಮೆ ದಿನ ವಿಶೇಷ ಪೂಜೆ ಇರುತ್ತೆ. ಪೂಜೆಗೆ ಬಂದಾಗ ದೇವರ ಸಾನ್ನಿಧ್ಯದಲ್ಲಿ ಸ್ವಲ್ಪ ಹೊತ್ತು ಕೂತು ಹೊರಡಿ. ದೇವರ ಅನುಗ್ರಹ ಎಲ್ಲರಿಗೂ ಇರಲಿ, ನಿಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲ ತೀರಲಿ. ಇನ್ನು ಇದೇ ರೀತಿ ಹೆಚ್ಚಿನ ವಿಡಿಯೋ ಅಥವಾ ವ್ಲಾಗ್ಸ್ ನನ್ನ ಕಡೆಯಿಂದ ಬರ್ತಾ ಇರುತ್ತೆ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. Thank you. Have a nice day.